ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಹತ್ತು ವೃದ್ಧಿ ಸಂಧಿಗಳ ಉದಾಹರಣೆಗಳನ್ನು ನೋಡೋಣ. ವೃದ್ಧಿ ಸಂಧಿ.
ವೃದ್ಧಿ ಸಂಧಿ.
ಬಿಂಬ ಪ್ಲಸ್ ಓಷ್ಠಿ ಬಿಂಬೌಷ್ಠಿ. ಲೋಕ ಪ್ಲಸ್ ಏಕ ಲೋಕೈಕ. ಜಲ ಪ್ಲಸ್ ಔಘ ಜಲೌಘ. ರಾಜ ಪ್ಲಸ್ ಐಶ್ವರ್ಯ ರಾಜೈಶ್ವರ್ಯ. ಶಿವ ಪ್ಲಸ್ ಐಕ್ಯ ಶಿವೈಕ್ಯ. ಚಿತ್ತ ಪ್ಲಸ್ ಔದಾರ್ಯ ಚಿತ್ತೌದಾರ್ಯ. ಮಹಾ ಪ್ಲಸ್ ಔನ್ನತ್ಯ ಮಹೌನ್ನತ್ಯ. ಗಂಗಾ ಪ್ಲಸ್ ಓಘ ಗಂಗೌಘ. ಘನ ಪ್ಲಸ್ ಔದಾರ್ಯ ಘನೌದಾರ್ಯ. ಲೋಕ ಪ್ಲಸ್ ಏಕವೀರ ಲೋಕೈಕವೀರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.